ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನನ್ನ ತಮ್ಮ ನೋಡಿ, ನಿಮಗೆ ವಿಡಿಯೋ ಓಪನ್ ಮಾಡಿದ ತಕ್ಷಣ ನಿಮಗೆ ಈ ಬೇಷನ್ನು ಇದರಲ್ಲಿರುವ ಮಂಡಕ್ಕಿ ಕಾಣಿಸ್ತಾ ಇರ್ಬೋದು. ಏನಂದರೆ ಮೊನ್ನೆ ನಾನು ಒಂದು ಬಾರ ಮಸಾಲೆ ಮಾಡಿದೆ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ವಿಡಿಯೋ ಹಾಕಿದ್ನಲ್ಲ, ಅವತ್ತು ನನ್ನ ತಮ್ಮನೂ ಬಂದ. ಅವನಿಗೆ ಸ್ವಲ್ಪ ಅವನಿಗಿಷ್ಟ, ಅವನು ತಿಂತಾನೆ ಚೆನ್ನಾಗಿ. ಅದಕ್ಕೆ ಅವನಿಗೆ ಕೊಟ್ಟಿದ್ರೆ, ಅಮ್ಮ ನೀನು ಬಾರ ಮಸಾಲೆ ತಿಂದರೆ ಅಷ್ಟೇನಮ್ಮ, ನೀನೇನು ಚೆನ್ನಾಗಿ ಮಾಡಿಲ್ಲ ಅಂತಂದು. ಸೊ ಇವತ್ತು ಅಲ್ಲಿ ಅವರೆಲ್ಲರನ್ನೂ ಕಣ್ಬಿಡಿಸ್ಕೊಂಡು ಅಲ್ಲೆಲ್ಲ ಮಾಡಿಬಿಟ್ಟು ಅದನ್ನ ಬೇಷನ್ ಹೊತ್ಕೊಂಡು ನಮ್ಮನೆ ಹತ್ರ ಓಡ್ ಬಂದ ಜೋರಾಗಿ. ನಾನು ಮಲಗಿದ್ದೆ ಇಲ್ಲಿ, ಸ್ನಾನ ಮಾಡ್ಕೊಂಡು ಮಲಗಿದ್ರೆ. ಸೊ ಓಡ್ ಬಂದು ಯಾಕ ಯಾಕ ಅಂದೆ, ಎಲ್ಲ ಹಿಂದೆ ಓಡ್ ಬರ್ತಾವ್ರೆ. ರೋಜಾ ಮತ್ತು ಲಾಸ್ಯ, ಮಾನ್ವಿಕು, ಅರವಿಂದ್ ಎಲ್ಲರೂ ಅವನಿಂದ ಓಡ್ ಬರ್ತಾ ಇದ್ರು. ಏನಕ್ಕೆ ಹಿಂಗೆ ಓಡ್ ಬರ್ತೀರಿ ಎಲ್ಲರೂ ಅಂದರೆ, ಬಾರ ಮಸಾಲೆ ಮಾಡಿದೀನಿ ಬಾರಕ್ಕ, ಇವರೆಲ್ಲ ಕಿತ್ಕೊಂಡು ತಿಂತಾರೆ ಅಂತ ಅಂದ. ಅದಕ್ಕೆ ಸರಿ ಆಯಿತು ಬಾ ನೋಡೋಣ, ಟೇಸ್ಟ್ ನೋಡ್ ಬಾ ಇಲ್ಲಿ, ನಾನು ಹೆಂಗೆ ಮಾಡಿದ್ದೀನಿ ನೀನು ಹೆಂಗೆ ಮಾಡಿದ್ದೆ ಅಂತಂದು ಹೇಳ್ದ. ನಾನು ಒಂದು ಸ್ವಲ್ಪ ಬಾಯಲ್ಲಿ ಹಾಕೊಂಡ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡೋನು. ಎಷ್ಟು ಚೆನ್ನಾಗಂದರೆ, ನಾವು ಎಲ್ಲಾದರೂ ಹೊರಗಡೆ ಹೋದಾಗ ಈ ಮಾರ್ತಾ ಇರ್ತಾರಲ್ಲ ಬಾರ ಮಸಾಲೆ ಬೋಂಡೆ ಎಲ್ಲ ಮಾಡಿಬಿಟ್ಟು, ಅಂದರೆ ಇದನ್ನು ನಾವು ಬಾರ ಮಸಾಲೆ ಅಂತೀವಿ, ಇದನ್ನು ಚೌ ಚೌ ಅಂತಾರೆ, ಮತ್ತು ಬೇಲ್ಪುರಿ ಅಂತಾರೆ, ಸೊ ಹಂಗೆ ಚುರ್ಮುರಿ ಅಂತಾರೆ. ಸೊ ಹಂಗೆ ನಮ್ಮ ಕಡೆ ಬಾರ ಮಸಾಲೆ ಅಂತೀವಿ. ಅದಕ್ಕೆ ತಿಂದರೆ ಆ ರೀತಿ ಇತ್ತು ಟೇಸ್ಟ್, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಅದಕ್ಕೆ ಏನೆಲ್ಲ ಪ್ಲೇಟ್ಸ್ ಎಲ್ಲ ತರೋಷ್ಟರಲ್ಲಿ ಎಲ್ಲ ಖಾಲಿ ಮಾಡ್ತಾರೆ ಅಂತ ಎಲ್ಲರೂ ಹಂಗೆ ಬೇಷನ್ಗೆ ಕುತ್ಕೊಬಿಟ್ಟವ್ರು ಎಲ್ಲರೂ. ನಮ್ಮಮ್ಮ ಎಲ್ಲ ಹೊರಗಡೆ ಹೋಗಿತ್ತು, ಫೋನ್ ಮಾಡಿದ್ವಿ, ನಮ್ಮಮ್ಮನೂ ಬಂತು. ಅದಕ್ಕೆ ನಮ್ಮಮ್ಮ ಬಂದ ತಕ್ಷಣ ನಮ್ಮಮ್ಮನಿಗೊಂದು ಪ್ಲೇಟು ಮತ್ತು ನಮ್ಮ ಮನೆಯವ್ರಿಗೊಂದು ಪ್ಲೇಟ್ ಸಪ್ರೇಟಾಗಿ ತೆಗೆದು ಕೊಟ್ವಿ ಅಷ್ಟೇ. ಇನ್ನು ಇರೋದೆಲ್ಲ ಇಲ್ಲೇ ಕುತ್ಕೊಬಿಟ್ಟು ಎಲ್ಲರೂ ಒಂದು ಒಟ್ಟಿಗೆ ಕುತ್ಕೊಂಡು ತಿಂತಾ ಇದ್ದೀವಿ. ಸೊ ನೋಡಿ ಈ ರೀತಿ ಇರ್ತೀವಿ. ಸೊ ಇಲ್ಲಿ ಲಾಸಿ ನೋಡಿ, ಅವಳು ಬರಲ್ಲಂತೆ ನಮ್ಮ ಜೊತೆಗೆ, ನೀವೇ ತಿಂತೀರಾ ನಾನು ನಿಮ್ಮ ಜೊತೆಗೆ ಬಂದು ತಿನ್ನಲ್ಲ ಅಂತಂದು ಹೇಳ್ಬಿಟ್ಟು ಅಲ್ಲಿ ಮಾತಾಡ್ತಾ ಇದ್ಲು. ಬೇಗ ಬಾ, ಇಲ್ಲಾಂದ್ರೆ ಎಲ್ಲ ತಿಂದ್ಬಿಡ್ತೀವಿ ಎಲ್ಲರೂ ಕುತ್ಕೊಂಡು ಅಂತ ಹೇಳ್ತಾ ಇದ್ದೆ. ನಿತಿನೂ ಅಷ್ಟೇ, ಅವನು ಬರಲ್ಲ. ಅವನು ಅದು ಮಾಡೋವರೆಗೂ ನೋಡೋದ್ನಂತೆ ಅಲ್ಲಿ ನಾವು ಅಮ್ಮರ ಮನೆ ಹತ್ರ ನನ್ನ ತಮ್ಮ ಎಲ್ಲ ರೆಡಿ ಮಾಡೋದು. ಆಮೇಲೆ ಮಾಡಿದ್ಮೇಲೆ ನಾನು ತಿನ್ನಲ್ಲ ಅಂತಂದು ಹಂಗೆ ಹೋದ್ನಂತೆ. ಅದು ನನ್ನ ತಮ್ಮ ಹೇಳ್ತಾ ಇದ್ದೆ, ಸ್ವಲ್ಪ ಎತ್ತಿಡ್ರಿ ಅವನಿಗೆ ಸ್ವಲ್ಪ ಅಂತಂದು. ಅವ್ನು ತಿನ್ನಲ್ಲ, ಅವ್ನು ಈ ಥರದವೆಲ್ಲ ತಿನ್ನೋದೇ ಇಲ್ಲ, ಅದಕ್ಕೆ ನಾವು ಎತ್ತಿಡೋಕ್ಕೂ ಹೋಗಲ್ಲ. ಕೊನೆಯದಾಗಿ ರೋಜಾನೇ ಸ್ವಲ್ಪ ಎತ್ತಿಟ್ಲು. ಈಗ ಲಾಸ್ಯ ಆ ಕಡೆಯಿಂದ ಬಂದು ಒಂದು ಪ್ಲೇಟ್ಗೆ ಹಾಕ್ಕೊಡು ಅಂತಂದೇಳಿ ಕೇಳ್ತಾ ಇದ್ಲಲ್ಲ, ಅದಕ್ಕೋಸ್ಕರ ಪ್ಲೇಟ್ಗೆ ಹಾಕ್ಕೊಟ್ಟು, ಹಾಗೆ ನಮ್ಮಮ್ಮ ಬಂದು ಹಸಿದು ಕಡಲೆಕಾಯಿ ಕೊಟ್ಟಿದ್ರಂತೆ ಯಾರೋ ಫ್ರೆಂಡು. ಸೊ ಅದಕ್ಕೆ ತಗೊಂಡು ಬಂದು ಎಲ್ರಿಗೂ ಒಂದೊಂದು ಇಡಿಯಷ್ಟು ಕೊಡ್ತು. ಅದಾದಮೇಲೆ ನಮ್ಮಮ್ಮನಿಗೆ ಒಂದು ಪ್ಲೇಟ್ಗೆ ಹಾಕ್ಕೊಟ್ಟೆ, ತಿಂತ ಕೂತಿದ್ದೀವಿ. ಎಷ್ಟು ಚೆನ್ನಾಗಿರುತ್ತಲ್ಲ ಈ ರೀತಿ ಒಟ್ಟಿಗೆ ಎಲ್ಲರೂ ಕೂತ್ಕೊಂಡು ತಿಂತಾ ಇದ್ದರೆ ಭಾಳ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಟೈಮು ಆ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ ಅಂದರೆ ನಾವು ಮಾಡೋದಂದರೆ ಮೇಯ್ನ್ ಇದೆ ಅಂತಂದು ಹೇಳ್ಬೋದು. ಇನ್ನು ನೀರು ಅವೆಲ್ಲ ಫುಲ್ಲು ಕುಡಿಬೇಕಾಗುತ್ತೆ, ಜಾಸ್ತಿ ಒಂದು ತಿಂತಾ ಇದ್ದರೆ ಕುಡಿತಾನೆ ಇರಬೇಕು ಅನಿಸುತ್ತೆ. ಹಾಗೆ ಮಾನ್ವಿಕನ್ನ ಸ್ವಲ್ಪ ನೀರು ತೊಗೊಂಡು ಬಂದೇಳಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಈ ರೀತಿ ತಿಂತಾ ಇದ್ವಿ. ನಮ್ಮಪ್ಪ ಇರಲಿಲ್ಲ, ನಮ್ಮಪ್ಪ ಬಸ್ ಸ್ಟ್ಯಾಂಡ್ ಕಡೆ ಹೋಗಿತ್ತು. ಸೊ ಹಂಗಾಗಿ ನಮ್ಮ ಮನೆಯವ್ರಿಗೂ ಮತ್ತು ನಮ್ಮ ಅಮ್ಮನಿಗೆ ಸಪ್ರೇಟಾಗಿ ಕೊಟ್ಬಿಟ್ಟು ಇನ್ನು ಒಟ್ಟಿಗೆ ಎಲ್ಲರೂ ಕುತ್ಕೊಂಡು ತಿಂದಿದ್ದೆ. ಸೊ ಈ ರೀತಿ ಇತ್ತು ಮಧ್ಯಾಹ್ನ. ಅಂದರೆ ನಾವು ನಿನ್ನೆ ದಿನದ ವೀಡಿಯೋನ ಇದನ್ನು ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದೀನಿ ಸ್ಟಾರ್ಟಿಂಗಲ್ಲಿ, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಎಲ್ಲ ಒಂದು ಮೆಮೊರೇಬಲ್ ಆಗಿ ಇರುತ್ತೆ ವಿಡಿಯೋದಲ್ಲಿ. ಹಾಗೆ ನಿಮಗೂ ನೋಡೋ ಅಂಥವ್ರಿಗೆ ಸೊ ತುಂಬ ಇಷ್ಟ ಆಗುತ್ತೆ ನಮ್ಮ ಫ್ಯಾಮಿಲಿ ವ್ಲಾಗ್ಸು. ಹಾಗಾಗಿ ಇದನ್ನೆಲ್ಲ ಶೇರ್ ಮಾಡ್ಕೊಂಡೆ ನಿಮ್ಮ ಜೊತೆ. ಸೊ ಇದು ತಪ್ಪದೆ ಪ್ರೋಸೆಸ್ಸಾಗಿ ಅವ್ನು ಯಾವ ರೀತಿ ಮಾಡ್ತಾನೆ ಅಂತ ಒಂದಿನ ವೀಡಿಯೋ ಮಾಡ್ತೀನಿ. ಆಗ ನೀವು ಯಾರಾದರೂ ಹೊಸದಾಗಿ ಮಾಡೋ ಅಂಥವ್ರಿದ್ರೆ ಆ ಪ್ರೊಸೆಸ್ಸಲ್ಲಿ ಮಾಡಿ, ಟೇಸ್ಟ್ ಅಂತೂ ನಿಜವಾಗ್ಲೂ ಎಕ್ಸಲೆಂಟ್ ಆಗಿತ್ತು.
ನೆಕ್ಸ್ಟು ಇನ್ನೊಂದು 2 ದಿನ ಬಿಟ್ಕೊಂಡು ಮಾಡ್ಕೊಡ್ತೀನಕ್ಕ ಅಂತ ಹೇಳಿದ್ದಾನೆ ಮತ್ತೆ ನನಗೆ. ಸೊ ಅವಾಗಂತೂ ಪಕ್ಕ ನಾನು ವೀಡಿಯೋ ಪಕ್ಕ ಕವರ್ ಮಾಡ್ಕೊಂಡು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಈಗ ನೋಡಿ, ಲಾಸ್ಯ ಯಾರಿಗೂ ಮಾತು ಕೇಳಲ್ಲ. ನನ್ನ ಮಗ ಇದ್ದಾನಲ್ಲ ಅರವಿಂದು, ಅವನಿಗೆ ಮತ್ತು ನಿತಿನ್ಗೆ, ಸೊ ಇವರಿಬ್ಬರಿಗೆ ಅವಳು ಮಾತು ಕೇಳೋದು, ಇನ್ಯಾರಿಗೂ ಬಗ್ಗಲ್ಲ ಅವಳು, ಭಾಳ ಮಾತಾಡ್ತಾಳೆ. ಅದಕ್ಕೆ ಎಷ್ಟೊತ್ತಾದರೂ ಬರಲಿಲ್ಲ. ಅರವಿಂದ ಗದ್ರದ, ಬರ್ತೀಯಾ ಈಗ ಬಂದು ಏಟ್ ಕೊಡ್ಬೇಕಾ ಅಂತಂದಿದ್ದಕ್ಕೆ ಬಂದು ಕುತ್ಕೊಂಡ್ಲು ತಿನ್ನೋಕ್ಕೆ. ಈಗ ಒಟ್ಟಿಗೆ ಎಲ್ಲರೂ ತಿಂದ್ವಿ. ನನ್ನ ತಮ್ಮ ಹೇಳ್ತಾ ಇದ್ದ, ಯಾರು ಜಗ್ಗಿದ್ರು ನಮ್ಮ ಅಕ್ಕನೂ ರೋಜಾ ಜಗ್ಗಲ್ಲ ಇದು ಬಾರ ಮಸಾಲೆ ತಿನ್ನೋದಕ್ಕೆ, ಕೊಡ್ರಿ ಚೆನ್ನಾಗಿ ತಿನ್ಲಿ ಅಂತಂದೇಳಿ ಕಾಮಿಡಿ ಮಾಡ್ಕೊಂತ ಈ ರೀತಿ ತಿಂದ್ವಿ.
ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಸೊ ಈಗ ಟೈಮ್ ಬಂದು 8:30 ಆಗಿದೆ ಬೆಳಿಗ್ಗೆ. ಒಂದು ಫಂಕ್ಷನ್ ಇತ್ತು ನಮ್ಮ ರಿಲೇಷನ್ ಅವ್ರದ್ದು, ಹಾಗಾಗಿ ನಮ್ಮ ರೋಜಾನು ನನ್ನ ತಮ್ಮ ಇಬ್ಬರು ಹೋಗ್ತಾ ಇದ್ದಾರೆ. ಇಲ್ಲಾಂದರೆ ಅವರೇ ತೊಗೊಂಡು ಬಂದು ಕೊಡೋರು ಊಟ. ಸೊ ಅದಕ್ಕೆ ಸ್ವಲ್ಪ ದೋಸೆಗೆಲ್ಲ ರಾತ್ರಿನೇ ರೆಡಿ ಮಾಡಿ ಹಿಟ್ಟೆಲ್ಲ ರೆಡಿ ಮಾಡಿದ್ದಾಳೆ. ಅದಕ್ಕೆ ಈಗ ಹೋಗಿ ಸ್ವಲ್ಪ ಎರಡು ದೋಸೆ ಹಾಕೊಂಡು ತಿನ್ನೋದಷ್ಟೇ. ಅದಕ್ಕೆ ಬೆಳಿಗ್ಗೆನೇ ಎದ್ದು ಸ್ನಾನ ಮಾಡ್ಕೊಂಡು ನಿಧಾನಕ್ಕೆ ಹಂಗೆ ವಾಕ್ ಆದಂಗೆ ಆಗುತ್ತೆ. ಸ್ವಲ್ಪ ಭಾರ ಜಾಸ್ತಿ ಬಿಡದೇನೆ ಓಡಾಡ್ತಾ ಇದ್ದೀನಿ. ಸೊ ಇಲ್ಲೇ ಮಾಡ್ಕೊಳ್ಳೋಣ ನಿಧಾನಕ್ಕೆ ಅಡುಗೆ ಅಂದರೆ ನನ್ನ ತಮ್ಮ ಇನ್ನೊಂದು ವೀಕ್ ಏನು ಬೇಡ, ಸ್ವಲ್ಪ ಚೆನ್ನಾಗಿ ಕ್ಯೂರ್ ಆಗಲಿ, ಆಮೇಲೆ ಮಾಡ್ಕೊಂಡು ತಿನ್ನು ಮನೆಯಲ್ಲಿ, ಸ್ವಲ್ಪ ರೆಸ್ಟ್ ಮಾಡು, ಚೆನ್ನಾಗಿ ವಾಸಿ ಆಗಲಿ. ಮೊದಲೇ ನೀನು ಆ ಕಡೆ ಹೊರಗಡೆ ಎಲ್ಲ ಓಡಾಡ್ತಾ ಇರ್ತೀಯ, ಸ್ವಲ್ಪ ಪೇಯ್ನ್ ಅಂದರೆ ಮತ್ತೆ ನಿನಗೆ ಓಡಾಡೋಕ್ಕಾಗಲ್ಲ. ಸ್ವಲ್ಪ ರೆಸ್ಟ್ ಮಾಡಿದಷ್ಟು ನಿನಗೆ ಬೇಗ ಕ್ಯೂರ್ ಆಗುತ್ತೆ, ನೀನು ರೆಸ್ಟ್ ಮಾಡು, ಇನ್ನೊಂದು ವೀಕ್ ಇಲ್ಲೇ ಊಟ ಮಾಡಿವಂತೆ ನಮ್ಮ ಮನೆಯಲ್ಲೇ ಅಂತ ಹೇಳಿದ್ರು. ಸೊ ಅದಕ್ಕೆ ಸರಿ ಅಂತಂದು ಹೇಳ್ಬಿಟ್ಟು ಈಗ ಸ್ನಾನ ಮಾಡ್ಕೊಂಡು ರೆಡಿ ಆದೆ. ನಾನು ಹೋಗ್ಬೇಕಾಗಿತ್ತು ಫಂಕ್ಷನ್, ರಿಲೇಷನ್ ಫಂಕ್ಷನ್. ನಮ್ಮ ಅತ್ತಿಗೆ ಇದಾರಲ್ಲ, ನಮ್ಮ ಅಣ್ಣನ ಹೆಂಡತಿ, ಸೊ ಅವ್ರ ಅಣ್ಣನ ಪಾಪದು ನಾಮಕರಣನೂ ಮುಡಿ ಕೊಡೋ ಶಾಸ್ತ್ರ ಇರಬೇಕು. ನಾಮಕರಣ ಅನಿಸುತ್ತೆ, ಇಲ್ಲ ಮುಡಿ ಕೊಡೋ ಶಾಸ್ತ್ರನ ಮಿಸ್ ಮಾಡ್ಕೊಂಡೆ, ಕರೆದೋದ್ರು ಬಂದು. ಸೊ ಅದಕ್ಕೆ ಈಗ ಅವರಿಬ್ಬರೇ ಹೋಗ್ಬರ್ತಾರೆ, ಎರಡು ಮನೆ ಕಡೆಯಿಂದ ಅವರಿಬ್ಬರೇ ಹೋಗಿ ಬರ್ತಾರೆ, ರೋಜಾನು ನನ್ನ ತಮ್ಮ. ಇಲ್ಲಾಂದರೆ ನಾನು, ನಮ್ಮ ಮನೆಯವರು, ರೋಜಾ, ನನ್ನ ತಮ್ಮ, 4 ಜನನೂ ಗಾಡೀಲೇ ಹೋಗಿ ಬರ್ತಾ ಇದ್ವಿ. ಸ್ವಲ್ಪ ಪರವಾಗಿಲ್ಲ ಈಗ, ಇಷ್ಟು ದಿನಕ್ಕಿಂತಲೂ ಪೇಯ್ನ್ ಅನ್ನೋದು ಸ್ವಲ್ಪ ಕಡಿಮೆ ಆಗಿದೆ. ಜಾಸ್ತಿ ಭಾರ ಬಿಟ್ಟರೆ ನೋವು ಬರುತ್ತೆ, ಜಾಸ್ತಿ ಭಾರ ಎಲ್ಲ ಬಿಡೋಕ್ಕಾಗಲ್ಲ, ನಿಧಾನಕ್ಕೆ ಆ ರೀತಿ ಓಡಾಡ್ತಾ ಇದ್ದೀನಿ. ಸೊ ಈಗ ಸ್ನಾನ ಮಾಡ್ಕೊಂಡು ಹೊರಟೆ. ಈಗ ಎಲ್ಲ ಚಟ್ನಿ ಎಲ್ಲ ರೆಡಿ ಮಾಡಿದಾಳೆ ಆಗ್ಲೇ. ಸೊ ಸುಮ್ಮನೆ ಹೋಗಿ ಒಂದು ದೋಸೆ ಹಾಕೊಂಡು ತಿನ್ನೋದಷ್ಟೇ. ನಮ್ಮಪ್ಪ ನಮ್ಮಮ್ಮನಿಗೆ ಸ್ವಲ್ಪ ಹಾಕ್ಕೊಟ್ಟು ನಾವು ಹಾಕ್ಕೊಂಡು ತಿಂತೀವಿ. ನಮ್ಮಮ್ಮನಿಗೆ ಸ್ವಲ್ಪ ದೋಸೆ ಹಾಕೋದಂದ್ರೆ ಈ ನೀರು ದೋಸೆ ಥರ ಹಿಂದೆ ಮಾಡೋರಲ್ಲ ನಾವು ಚಿಕ್ಕ ಮಕ್ಕಳಿದ್ದಾಗ, ಸೊ ಆ ರೀತಿ ದೋಸೆ ಆದರೆ ಬರುತ್ತೆ. ಇದನ್ನ ಒಂದು ಟವಾ ಮೇಲೆ ಹಾಕ್ಬಿಟ್ಟು ಸ್ಪ್ರೆಡ್ ಮಾಡೋದು ನಮ್ಮಮ್ಮನಿಗೆ ಬರಲ್ಲ. ಸೊ ಹಂಗಾಗಿ ನಾನೇ ಹೋಗ್ತಾ ಇದ್ದೀನಿ, ಇಲ್ಲಾಂದರೆ ಪಾಪ ನಮ್ಮಮ್ಮನೂ ಮಾಡ್ಕೊಡೋದು. ಈಗ ಎದ್ದು ಒಂದು ಗ್ಲಾಸ್ ಹಾಲು ಕುಡಿದು, ಹೇಳಿದ್ರಿ ಗ್ಲಾಸ್ ಹಾಲು ಕುಡೀರಿ, ಮತ್ತು ಇದು ಯಾವುದದು ಟ್ಯಾಬ್ಲೆಟು, ಕ್ಯಾಲ್ಶಿಯಂ ಟ್ಯಾಬ್ಲೆಟು ತಗೊಳ್ಳಿ, ಸ್ವಲ್ಪ ಬೇಗ ಕ್ಯೂರ್ ಆಗುತ್ತೆ ಅಂತ ಹೇಳಿದ್ರಿ. ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಆದರೆ ಒಂದು 25 ಏನೋ ಕೊಟ್ಟಿದ್ದಾರೆ, ಒಂದು ಶೀಟ್ ಫುಲ್ ಕೊಟ್ಟಿದ್ದಾರೆ. ಅದನ್ನು ಮಧ್ಯಾಹ್ನ ಟೈಮಲ್ಲಿ ಒಂದೊಂದು ತಗೊಳ್ಳಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಹೋಗ್ಬಾ. ಅದಕ್ಕೆ ನಾನು ಡೈಲಿ ಒಂದೊಂದು ತಗೊಂಡು ಹಾಲು, ಮೊಟ್ಟೆ ಈ ಥರ ತಗೊತಾ ಇದ್ದೀನಿ. ಪರವಾಗಿಲ್ಲ, ಈಗ ಸ್ವಲ್ಪ ಪೇಯ್ನ್ ಎಲ್ಲ ಕಡಿಮೆ ಆಗಿದೆ. ಈಗ ಹೋಗೋಣ, ಹೋಗ್ಬಿಟ್ಟು ನಾವು ಅಮ್ಮರ ಮನೆ ಹತ್ರ ದೋಸೆ ಹಾಕ್ಕೊಂಡು ತಿನ್ನೋದು ಎಲ್ಲ ವೀಡಿಯೋ ಮಾಡ್ತೀನಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಇವನು ನಾನು ಮಾತಾಡ್ತಾ ಇದ್ರೆ ಇಲ್ಲಿ ಗೋಡೆ ಮೇಲೆ ಚಿತ್ರ ಬರೀತಾವನೆ, ಬಾರ ಒಳಗಡೆ ಅಂತ ಅಂದರೆ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ನಾನು ಸ್ವಲ್ಪ ಫ್ರೀ ಪ್ಯಾಂಟ್ಗಳೇ ಹಾಕ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಕಾಲು ಇನ್ನೂ ಬೇರೆ ಬೆಲ್ಟೆಲ್ಲ ಹಾಕ್ತಾ ಇದ್ದೀನಲ್ಲ, ಸ್ವಲ್ಪ ಲೆಗಿನ್ ಎಲ್ಲ ಹಾಕೋಕ್ಕಾಗಲ್ಲ. ಟೈಟಾಗಿ ಕೂತ್ಕೊಂಡ್ರೆ ಕಾಲ ಮೇಲೆ ಬಟ್ಟೆಗಳು ಸ್ವಲ್ಪ ಬಾವು ಬರುತ್ತೆ, ಅದು ಟೈಟ್ ಇರೋದ್ರಿಂದ. ಸೊ ಅದಕ್ಕೆ ನಾನೀಗ ಸ್ವಲ್ಪ ಫ್ರೀ ಆಗಿರುವಂಥ ಬಟ್ಟೆಗಳೇ ಹಾಕ್ತಾಯಿದ್ದೀನಿ, ಚೆನ್ನಾಗಿದ್ದಾವೆ. ನನಗೂ ಸ್ವಲ್ಪ ಈ ಸೆಕೆಗೆಲ್ಲ ಆರಾಮಾಗಿದೆ. ಓಕೆ, ಈಗ ನಾನು ನಮ್ಮ ಮನೆಯವರಿಬ್ಬರು ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಫಸ್ಟಲ್ಲಿ ದೋಸೆ ಹಾಕ್ಕೊಂಡು ತಿನ್ನೋಣ ಅಂತ. ಸಿಂಬ ನೋಡ್ರಿ ಚಿಂತೆ ಮಾಡ್ತಾವನೆ. ನಾನು ಸ್ವಲ್ಪ ಚೆನ್ನಾಗಿದ್ದರೆ ಚೆನ್ನಾಗಿ ಓಡಾಡ್ಸೋದು ನೋಡ್ಕೊಳ್ಳೋದೆಲ್ಲ ಮಾಡ್ತೀನಿ. ಪಾಪ ಅದು ಸ್ವಲ್ಪ ಡಲ್ಲಾಗೈತೆ ನನಗೆ ಹುಷಾರಿಲ್ದಾಗಿಂದ. ಓಕೆ, ನಾಳೆ ಶ್ರೀರಾಮನವಮಿ ಹಬ್ಬ. ಸೊ ನಮ್ಮೂರಲ್ಲಿ ಅದು ಯಾವ ರೀತಿ ಆಗುತ್ತೆ ಈ ವರ್ಷ ಅಂತಂದು ಅದನ್ನು ಶೇರ್ ಮಾಡ್ಕೊತೀನಿ. ಯಾಕಂದರೆ ಸ್ವಲ್ಪ ಹಂಗೆ ಓಡಾಡ್ಬೋದು, ಆರಾಮಾಗೆ ಶೇರ್ ಮಾಡ್ಕೊತೀನಿ. ದೇವಸ್ಥಾನ ಹತ್ರ ಎಲ್ಲ ಹೋಗಿ ಬರ್ತೀನಿ. ಯುಗಾದಿ ಹಬ್ಬದಲ್ಲಂತೂ ಹೋಗೋಕ್ಕಾಗಲಿಲ್ಲ ದೇವಸ್ಥಾನದ ಹತ್ರ, ಅದಕ್ಕೋಸ್ಕರ ಈಗ ಶ್ರೀರಾಮನವಮಿ ಹಬ್ಬಕ್ಕೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೆ ಇದು ಪಾನಕ ಹೆಸರು ಬೇಳೆ ಎಲ್ಲ ಕೊಡ್ತಾರಲ್ಲ, ತಿನ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೇಲೂ ಮಾಡ್ತೀವಿ, ಒಮ್ಮರ ಮನೇಲಿ ಶೇರ್ ಮಾಡ್ಕೊತೀನಿ. ಎಷ್ಟು ಕ್ಲಾರಿಟಿ ಬರುತ್ತಲ್ಲ ಕ್ಯಾಮ್ರಾ. ನನಗಂತೂ ನಂದು ಸಿಕ್ಕಾಪಟ್ಟೆ ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿದೆ ಅನಿಸುತ್ತೆ, ಯಾಕಂದರೆ ಕ್ಲಾರಿಟಿ ಅಷ್ಟು ಕೊಡುತ್ತೆ. ನೋಡ್ತಾ ಇರ್ಬೋದು ನೀವು, ಸೊ ಎಷ್ಟು ಕ್ಲಾರಿಟಿ ಇದೆ ಅಂತ. ಓಕೆ ಬನ್ನಿ, ಟೈಮ್ ಆಯಿತು. ಹೋಗ್ಬಿಟ್ಟು ಆಗಲೇ ಒಂದು 9, 8, 8:15 ಆಗ್ತಾಯಿದೆ. ಹಶ್ವಾಗ್ತೈತೆ. ಟ್ಯಾಬ್ಲೆಟ್ ಎಲ್ಲ ತೊಗೊತೀನಲ್ಲ, ಸ್ವಲ್ಪ ಹಶ್ವಾಗುತ್ತೆ, ಆದರೆ ಜಾಸ್ತಿ ತಿನ್ನೋಕ್ಕಾಗಲ್ಲ. ಈಗ ದೋಸೆ ಅಂದರೆ 2 ದೋಸೆ ತಿನ್ಬೋದು, ಇಲ್ಲ ಅಷ್ಟಕ್ಕೂ ಬಂದರೆ ಒಂದು ದೋಸೆ ಒಂದೂವರೆ ದೋಸೆ ತಿನ್ಬೋದು. ಅನ್ನ ಆದರೆ ಒಂದೇ ಸ್ಪೂನೇ ತಿನ್ನೋಕ್ಕಾಗ್ತಾ ಇರೋದು, ಅನ್ನ ಸ್ಪೂನಲ್ಲಿ. ಆಮೇಲೆ ನಾವು ಟೀ ಸ್ಪೂನಲ್ಲಿ ತಿಂತೀವಲ್ಲ ಅದು ಅಂದ್ಕೋಬೇಡಿ, ಆ ರೀತಿ ಆಗ್ತಾ ಇದೆ. ಗೊತ್ತಿಲ್ಲ, ಟ್ಯಾಬ್ಲೆಟ್ ತೊಗೊಂಡ್ರೆ ಸ್ವಲ್ಪ ಹಶು ಜಾಸ್ತಿ ಆಗಬೇಕು. ಆದರೆ ಟೈಮ್ ಟು ಟೈಮ್ ಹಶ್ವೇನೋ ಆಗುತ್ತೆ, ಆದರೆ ಜಾಸ್ತಿ ತಗೊಳಕ್ಕಾಗ್ತಾ ಇಲ್ಲ ಫುಡ್ಡು. ಸೊ ಹಂಗೆ ಮಲಗೇ ಇರ್ತೀನಲ್ಲ, ಅದಕ್ಕೋಸ್ಕರ ಅನಿಸುತ್ತೆ. ಓಕೆ ಬನ್ನಿ, ಅಲ್ಲಿ ಶೇರ್ ಮಾಡ್ಕೊಂತೀನಿ. ಒಮ್ಮರ್ ಮನೆ ಹತ್ರ ಹೋಗೋಣ ಬಿಡ.
ನೋಡಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅದು ನಾನು ಇನ್ಶರ್ಟ್ ಮಾಡಿಬಿಟ್ಟಿದ್ದೀನಿ ಟೀ ಶರ್ಟ್, ಯಾಕಂದರೆ ಅದು ಸ್ವಲ್ಪ ಶಾರ್ಟಾಗಿ ಬರುತ್ತೆ ಟೀ ಶರ್ಟು. ಸೊ ಸುಮ್ಮನೆ ಏನಕ್ಕೆ ಆಮೇಲೆ ಬಗ್ಗಿ ಎದ್ದು ಸುಮ್ಮನೆ ಅದು ಭಾಳ ಶಾರ್ಟಾಗಿದೆ ಹೇಳ್ರಿ, ಅದಕ್ಕೋಸ್ಕರ ಇನ್ಸರ್ಟ್ ಮಾಡಿಬಿಡ್ತೀನಿ. ಆ ರೀತಿ ಇನ್ಸರ್ಟ್ ಮಾಡಿದ್ರೆ ಏನು ಆ ರೀತಿ ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ. ಹಂಗಾಗಿ ನಮ್ಮ ಮನೆಯವ್ರು ನಗ್ತಾಯಿದ್ರು, ಏನಮ್ಮ ಇನ್ಶರ್ಟ್ ಮಾಡ್ಕೊಂಡು ಓಡಾಡ್ತಿದ್ಯಾ ಟೀ ಶರ್ಟ್ ಅಂತಂದೇಳಿ ನಗ್ತಾಯಿದ್ರು. ಇರಲಿವ, ನನಗೆ ಹುಷಾರಿಲ್ಲ, ಹೆಂಗೋ ಒಂದು ಇರಲಿ, ನನಗೆ ಸ್ವಲ್ಪ ಫ್ರೀಯಾಗಿರಲಿ ಕಾಲಷ್ಟೇ ಅಂತ. ನೋಡಿ ಎಷ್ಟೆಷ್ಟು ಅಗಲ ಇದೆ. ಇದು ಒಂಥರ ಪ್ಲಾಜೋ ಟೈಪೇ ಬರುತ್ತೆ, ಸ್ಕರ್ಟ್ ಅಲ್ಲ, ಆದರೆ ಪ್ಲಾಜೋ ಟೈಪೇ ಕಾಣುತ್ತೆ. ಇಲ್ಲಿ ಬರೋ ಅಷ್ಟರಲ್ಲಿ ನಮ್ಮಮ್ಮ ಅವರು ಸೀಮೆ ಹಸುಗಳಿಗೆಲ್ಲನೂ ಇದು ಹುಲ್ಲೆಲ್ಲ ಕಟ್ ಮಾಡಿ, ಅದು ಸಪ್ಪೆ ಇರುತ್ತಲ್ಲ ಅದನ್ನೆಲ್ಲ ಮಿಷಿನಲ್ಲಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ರು. ನಮ್ಮಪ್ಪ ಅಲ್ಲಿ ಕಟ್ ಮಾಡಿ ಕೊಡ್ತಾಯಿತ್ತು. ರೋಜಾನು ಮೂರ್ತಿ ಮತ್ತು ಲಾಸ್ಯ ಮಾನ್ವಿಕ್ ಎಲ್ಲರೂ ಹೋಗಿದ್ದಾರೆ ಆಗಲೇ ಫಂಕ್ಷನ್ಗೆ. ಅದಕ್ಕೆ ಇಲ್ಲಿ ಬಂದಿದ ತಕ್ಷಣ ನಾನು ಸುಮಾರು ಅಂದರೆ ಎಷ್ಟೋ ದಿನನೂ ಆಗೋಯ್ತು ಮಿರರಲ್ಲಿ ಮುಖ ನೋಡ್ಕೊಂಡು, ನಾನು ಬಿದ್ದಾಗಿಂದ ಆ ರೀತಿ ಇತ್ತು. ಹೆಂಗಿದೆ ಅಂತ ಬೆಳಕು ಚೆನ್ನಾಗಿತ್ತು, ಅದಕ್ಕೆ ಫೇಸ್ ನೋಡ್ಕೊಂತ ನಿಂತಿದ್ರು. ನಮ್ಮ ಮನೆಯವ್ರು ಬಂದ ಮುಖ ನೋಡ್ಕೊಳಕ್ಕೆ ಮಿರರ್ ಮುಂದೆ ಅಂತಂದು ಹೇಳ್ತಾವ್ರೆ.
ನಾನು ಅದಕ್ಕೆ ಇಲ್ಲಪ್ಪ ಭಾಳ ದಿನ ಆಯಿತು, ಏನಾಗಿದೆ ನನ್ನ ಫೇಸ್ ಅಂತ ನೋಡ್ಕೊಂತಿದ್ದೆ ಅಂದರೆ ಏನಿಲ್ಲ ಚೆನ್ನಾಗಿದೆ ನಡಿ ಅಂತಂದು ಹೇಳ್ತಾಯಿದ್ರು. ಹಾಗೆ ತಮಟೆ ಸಹಸ್ರು ಬಂದಿದ್ದರು ಹಬ್ಬ, ಇದು ರಾಮನವಮಿ ಹಬ್ಬದ್ದು, ಹಿಂಗೆ ಹಬ್ಬ ಮಾಡಬೇಕು, ಆರತಿ ಕಟ್ಕೊಂಡು ಹೋಗ್ಬೇಕು ಆಂಜನೇಯ ದೇವಸ್ಥಾನ ಹತ್ರ ಅಂತಂದು ಹೇಳಿ ಹೋಗ್ತಿದ್ರು. ಅದನ್ನು ಸ್ವಲ್ಪ ಶೂಟ್ ಮಾಡಿದ್ದಾರೆ ನಮ್ಮ ಮನೆಯವರು. ಹಾಗೆ ಇನ್ನೇನು ಎಲ್ಲ ದೋಸೆ ಹಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟೋಗಿದ್ಲಲ್ಲ, ಸ್ವಲ್ಪ ನೀರು ಕುಡಿಯಂಗಾಯ್ತು ನನಗೆ ಅಲ್ಲಿಂದ ಇಲ್ಲಿಗೆ ಬರೋಷ್ಟಿಲ್ಲ. ಅದಕ್ಕೆ ಒಂದು ಗ್ಲಾಸ್ ನೀರು ಇಟ್ಕೊಂಡು ಫಸ್ಟ್ ನೀರು ಕುಡಿದು ಆಮೇಲೆ ದೋಸೆ ಫಸ್ಟು ನಮ್ಮ ಮನೆಯವ್ರಿಗೆ ಮಾಡ್ಕೊಡೋಣ, ಆಮೇಲೆ ನಾನು ಮತ್ತು ನಮ್ಮಮ್ಮ ತಿನ್ನೋಣ ಅಂತ. ನಮ್ಮಪ್ಪ ಈ ರಾಮನವಮಿ ಹಬ್ಬದ ದಿನ ಉಪವಾಸ ಇರುತ್ತೆ, ನಮ್ಮಪ್ಪ ಊಟ ಮಾಡಲ್ಲ. ಹಾಗಾಗಿ ನಮ್ಮ ಮೂವರಿಗೆ ಈಗ ಫಸ್ಟು ದೋಸೆ ಎಲ್ಲ ಮಾಡ್ಕೊಂಡು ತಿನ್ನೋಣ ಅಂತ ಬಂದೆ. ನೋಡಿ ಹಿಟ್ಟೆಲ್ಲ ನೀಟಾಗಿ ರಾತ್ರಿನೇ ಎಲ್ಲ ಜೋಡಿಸಿ ಇಟ್ಟಿದ್ದಾಳೆ, ಅಂದರೆ ಮಿಕ್ಸಿ ಮಾಡಿಬಿಟ್ಟು ನೀಟಾಗಿ ಕಲಸಿಟ್ಟಿದ್ದಾಳೆ. ಒಂದು ಕಡೆ ಚಟ್ನಿ ಮತ್ತು ಇನ್ನೊಂದು ಕಡೆ ಇದು ಎಣ್ಗಾಯಿ ಬದನೆಕಾಯಿ ಅಂತೀವಲ್ಲ ಅದನ್ನು ಮಾಡಿದ್ಲು. ತೋರಿಸ್ತೀನಿ ನಿಮಗೆ. ಇದು ದೋಸೆ ಹಿಟ್ಟು, ಇಲ್ಲಿ ತೋರಿಸ್ತಾ ಇರುವಂಥದ್ದು ಚಟ್ನಿ. ಸೊ ನಾವು ಏನೇ ಒಂದು ಪಲ್ಯಗಳು ಮಾಡಲಿ, ಏನೇ ಎಂಥದ್ದಾದರೂ ಮಾಡಲಿ, ಚಪಾತಿಗೆ ಮತ್ತು ದೋಸೆಗೆ ಚಟ್ನಿ ಇಲ್ಲಾಂದರೆ ಅದು ಫಿನಿಶೇ ಆಗಲ್ಲ ಟೇಸ್ಟ್ ಅನ್ನೋದು. ನನಗೆ ತುಂಬ ಇಷ್ಟ ಆಗುತ್ತೆ ಚಟ್ನಿ ಜೊತೆ ತಿನ್ನೋದು. ಆಗಲೇ ಇವರೆಲ್ಲ ದೋಸೆ ಮಾಡ್ಕೊಂಡು ತಿಂದು ಹೋಗಿದ್ದಾರೆ. ರೋಜಾನು ಮತ್ತು ಮೂರ್ತಿ, ಅರವಿಂದು ಇವರೆಲ್ಲ, ಲಾಸ್ಯ, ಮಾನ್ವಿಕ್ ಎಲ್ಲರೂ ತಿಂದಿದ್ದಾರೆ ಆಗ್ಲೇ. ಅದು ನೋಡ್ತಾ ಇರ್ಬೋದು ಟವ ನೀವು. ಸೊ ಮಿಕ್ಕಿರೋದಂದ್ರೆ ನಮಗೇನೆ, ಅದಕ್ಕೋಸ್ಕರ ನಾವು ಅದು ಒಂದು ಸಾರಿ ಮಾಡಿಟ್ರೆ ಚೆನ್ನಾಗಿರಲ್ವಲ್ಲ ತಿನ್ನೋಕ್ಕೆ, ಅದಕ್ಕೋಸ್ಕರ ಅಷ್ಟೇ. ಇಲ್ಲಾಂದರೆ ಮಾಡಿಟ್ಟು ಹೋಗೋರು. ಅದು ಒಂದು ಸಾರಿ ಮಾಡ್ಕೊಂಡು ತಿಂದರೆ ದೋಸೆ ಚೆನ್ನಾಗಿರಲ್ಲ, ನಾವು ತಿನ್ಬೇಕಾದ್ರೆ ಮಾಡ್ಕೊಂಡು ತಿಂದ್ರೇ ಚೆನ್ನಾಗಿರೋದು. ಸೊ ಒಂದು ಸಾರಿ ಎಲ್ಲ ಮಾಡಿಬಿಟ್ಟು ಒಂದು ಹಾಟ್ ಬಾಕ್ಸ್ಗೆ ಏನಕ್ಕಾದ್ರೂ ಹಾಕಿದ್ರೆ ಅದೊಂಥರ ಸಾಫ್ಟ್ ಥರ ಆಗುತ್ತೆ, ದೋಸೆ ತಿನ್ನೋಕೆ ಅಷ್ಟಾಗಿ ಚೆನ್ನಾಗಿರಲ್ಲ. ಹಾಗಾಗಿ ನನಗೆ ಟವಾ ಮೇಲೆ ತಿನ್ನೋದು ಅಭ್ಯಾಸ. ಅದು ಅಲ್ಲಿ ಆಗ್ತಾ ಇರೋದು, ಈ ಕಡೆ ಸೈಡಲ್ಲಿ ಒಬ್ರು ತಿಂತಾ ಇರೋದು ಕುತ್ಕೊಂಡು ಹಾಗೆ. ಅದಕ್ಕೆ ನೀವೇ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳಿದ್ರು. ನಮ್ಮಮ್ಮ ಚೇರ್ ಹಾಕ್ಕೊಡ್ತೀನಿ ಇಲ್ಲಿ ಕುತ್ಕೊಂಡು ದೋಸೆ ಮಾಡು ಅಂತು. ನಾನು ಪರವಾಗಿಲ್ಲ ಬಿಡು, ಚೇರೆಲ್ಲ ಏನು ಬೇಡ, ಮತ್ತು ಅದು ಡೌನ್ಗೆ ಹೋಗುತ್ತೆ ಚೇರ್ ಹಾಕೊಂಡು ನಾನು ಕುತ್ಕೊಂಡ್ರೆ ಹೆಂಗೆ ಮಾಡೋಕ್ಕಾಗುತ್ತೆ, ಹಂಗೆ ನಿಧಾನಕ್ಕೆ ಭಾರ ಬಿಡದೆ ನಿಂತ್ಕೊಂಡು ಮಾಡ್ತೀನಿ ಬಿಡು ಅಂತಂದು ಹೇಳಿದೆ. ಸರಿ ಅಂತಂದೇಳಿ ನಮ್ಮಮ್ಮ ಪಾಪ ನೀರು ಕುಡಿಯೋಕ್ಕೆ ಅಂತ ಬಂದಿತ್ತು. ಈಗ ನೋಡಿ ಅದನ್ನು ದೋಸೆ ಹಿಟ್ಟೆಲ್ಲ ನೀಟಾಗಿ ಆ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ, ಅದ್ರ ಜೊತೆಗೆ ತುಪ್ಪನ ಹಾಕಬೇಕು, ಭಾಳ ಚೆನ್ನಾಗಿರುತ್ತೆ. ಏನಂದರೆ ನಮ್ಮ ಅಮ್ಮವ್ರು ತುಪ್ಪ ಯೂಸ್ ಮಾಡಲ್ಲ ನಮ್ಮ ಅಮ್ಮವ್ರ ಮನೆಯಲ್ಲಿ. ನನಗೆ ತುಪ್ಪ ಇಲ್ಲ ಅಂದರೆ ನನಗೆ ಆಗೋದೇ ಇಲ್ಲ, ನನಗೆ ತುಪ್ಪ ಇರಲೇಬೇಕು. ಸೊ ನೋಡಿ ಇಲ್ಲಿ ನಾನು ಸ್ವಲ್ಪ ಈ ಕಡೆ ಏನೋ ಬಂದರೆ ನಮ್ಮ ಮನೆಯವರು ಸ್ವಲ್ಪ ವೀಡಿಯೋ ಕವರ್ ಮಾಡಿದ್ರು, ಭಾಳ ಚೆನ್ನಾಗಿರುತ್ತೆ ಆ ಥರ. ಅವರು ಹಿಂದೆ ಮುಂದೆ ಹೋಗ್ಬಿಟ್ಟು ಆ ರೀತಿ ಹೊರ್ಗಡೆದೆಲ್ಲ ವ್ಯೂ ತೋರಿಸ್ತಾ ಹಾಗೆ ನನ್ನನ್ನು ಬಂದು ಸಡನ್ನಾಗಿ ತೋರಿಸಿದ್ರೆ ಭಾಳ ಚೆನ್ನಾಗಿರುತ್ತೆ ಆ ರೀತಿ. ಹಾಗೆ ನಾನು ಹೇಳಿದ್ನಲ್ಲ, ತುಪ್ಪ ಅಂದರೆ ನನಗೆ ಉಪ್ಪಿಟ್ಟಿಗೆ, ಚಪಾತಿಗೆ, ಒಬ್ಬಟ್ಟಿಗೆ, ಕಡುಬು ಜೊತೆ, ಈ ರೀತಿ ದೋಸೆ ಜೊತೆ, ಮತ್ತು ಪಪ್ಪು ಸಾಂಬಾರಿಗೆ ಒಗ್ಗರಣೆ ಕೊಟ್ಟರೆ ಎಕ್ಸಲೆಂಟಾಗಿರುತ್ತೆ ಗೊತ್ತಾ. ನಾನಂತೂ ಆ ರೀತಿ ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ, ತುಪ್ಪ ಚೆನ್ನಾಗಿ ತಿಂತೀನಿ. ಅದಕ್ಕೋಸ್ಕರ ಈ ನಡುವೆ ಸ್ವಲ್ಪ ಗಂಟ್ಲು ಜಾಸ್ತಿ ಕಟ್ಕೊಳಂಗಾಗುತ್ತೆ ನನಗೆ. ಆದಷ್ಟು ಸ್ವಲ್ಪ ಕಡಿಮೆ ಮಾಡಬೇಕು ಅಂದ್ಕೊಂತೀನಿ. ಆದರೆ ಅವೇನಾದರೂ ಆ ಸಾಂಬಾರುಗಳು ಇಲ್ಲ ಆ ರೀತಿ ನೋಡಿಬಿಟ್ರೆ ನನಗೆ ತುಪ್ಪ ಬೇಕೇ ಬೇಕು ಅನ್ನಿಸ್ಬಿಡುತ್ತೆ ಆ ರೀತಿ. ಮುಂಚೆ ನನಗೆ ತುಪ್ಪ, ಈ ಮೊಟ್ಟೆ, ಚಿಕನ್ನು, ಮಟನ್ ಈ ಥರ ಅಂದರೆ ಫುಲ್ ಅಲರ್ಜಿ, ಒಂಥರ ವಾಮಿಟ್ ಬಂದಂಗೆ ಆಗೋದು. ಈಗ ಅದನ್ನೇ ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ ಜಾಸ್ತಿ. ಹಾಗೆ ನಾವು ಹಿಂದೆ ಯಾವ ರೀತಿ ಇರ್ತೀವೋ ಅದು ನಮಗೆ ಆಗಲ್ಲ ಬರ್ತಾ ಬರ್ತಾ, ಮತ್ತು ಏನೂ ಆಗಲ್ಲ ಅದನ್ನು ಅಳವಡಿಸ್ಕೊಬಿಡ್ತೀವಿ. ಸೊ ಹಂಗೆ ಈಗ ಫಸ್ಟ್ ನಾವು ಮನೆಯವ್ರಿಗೆ ಹಾಕ್ಕೊಳ್ಳೋಣ ಅಂತಂದು ದೋಸೆ ಎಲ್ಲ ನೀಟಾಗಿ ಹಾಕ್ತಾಯಿದ್ದೀನಿ.
ಅವ್ರು ಒಂದಾದ್ಮೇಲೆ ಒಂದು ಬಿಸಿ ತಿಂತಾ ಇರ್ತಾರೆ, ನಾನು ಹಾಕ್ತಾ ಇರಬೇಕು ಅವರು ಸಾಕು ಅನ್ನೋವರೆಗೂ. ಅವರೊಂದು ನಾಲ್ಕೈದು ದೋಸೆ ತಿಂತಾರೆ. ಇನ್ನು ಗಂಡು ಮಕ್ಳಂದರೆ ಆ ಮಾತ್ರ ತಿನ್ನಬೇಕು. ಸೊ ಬೇರೆ ಇನ್ನೂ ಬೇರೆ ಬೇರೆ ಅವರು ತುಂಬಾ ತಿಂತಾರೆ ಹೇಳ್ರಿ. ನಾನು ನೋಡಿದ್ದೀನಿ ತುಂಬ ಕಡೆ ನಾಲ್ಕೈದಲ್ಲ, ಒಂದು 10-15 ದೋಸೆನೇ ತಿಂದ್ಬಿಡ್ತಾರೆ. ಸೊ ಹಳ್ಳಿ ಕಡೆ ಅಷ್ಟೇ, ಯಾಕಂದರೆ ಅವರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಹಾಗಾಗಿ ಸ್ವಲ್ಪ ಹೊಟ್ಟೆಗೆ ಚೆನ್ನಾಗೇ ತಿಂತಾರೆ. ಊಟ ಮಾಡಿದ್ರೇನೆಲ್ಲ ಶಕ್ತಿ ಬರೋದು ಅವ್ರಿಗೆ ತಿನ್ನೋಕ್ಕೆ ಅಂತಂದು. ನಮ್ಮ ಮನೆಯವ್ರದ್ದು ಇನ್ನು ಹೊರಗಡೆ ಕೆಲಸನೇ ಅವರು ಮಾಡೋ ಅಂಥದ್ದು, ಬಾರ್ ಬೆಂಡಿಂಗ್ ವರ್ಕೆ. ಸೊ ಹಂಗಾಗಿ ಊಟ ಚೆನ್ನಾಗಿ ಮಾಡ್ತಾರೆ ಅವರು. ನನ್ನ ಆಗಲ್ಲ, ನಾನಂದರೆ ಏನು ಅಷ್ಟು ಹೆವಿ ಕೆಲಸಗಳು ಮಾಡಲ್ಲ. ಇನ್ನು ನಾರ್ಮಲಿ ಮನೆ ಕೆಲಸಗಳು, ಇನ್ನು ವೀಡಿಯೋಸ್ ಅಷ್ಟೇ. ನಮ್ಮ ಮನೆಯವ್ರ ಪಾಪ ಕಷ್ಟಪಟ್ಟು ಬಿಸಿಲಲ್ಲಿ ಕೆಲಸ ಮಾಡೋದ್ರಿಂದ ಅವರು ಸ್ವಲ್ಪ ಹೊಟ್ಟೆಗೆ ಚೆನ್ನಾಗಿ ತಿಂತಾರೆ. ನನ್ಗಂಗೆ ತಿನ್ನಬೇಕು ಅಂತ ಆಸೆ ಆಗುತ್ತೆ, ಆದರೆ ತಿನ್ನೋಕ್ಕಾಗಲ್ಲ. ಅದನ್ನೇ ಹೇಳಿದ್ದು ನನಗ, ಊಟ ಅನ್ನೋದು ಯಾಕೋ ಈ ರೀತಿ ಸೇರ್ದ ಹಂಗೆ ಆಗ್ಬಿಟ್ಟಿದೆ ಅಂತ. ಫಸ್ಟ್ ಎರಡು ದೋಸೆ ಮಾಡಿಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಎಣ್ಗಾಯಿ ಬದನೆಕಾಯಿ ಸಾಂಬಾರು ಹಾಕ್ದೆ. ಈಗ ಒಂದು ಬೌಲ್ ನೋಡ್ತಾ ಇದ್ದೆ ಚಟ್ನಿ ಹಾಕ್ಕೊಡೋದಕ್ಕೆ. ನಮ್ಮ ಮನೆಯವ್ರಿಗೆ ಆ ರೀತಿ ಜೊತೆಲೇ ಹಾಕಿದ್ರೆ ತಿನ್ನಲ್ಲ ಅವರು. ಅವರಿಗೆ ಸಪ್ರೇಟಾಗಿ ಒಂದು ಬೌಲಲ್ಲಿ ಚಟ್ನಿ, ಒಂದು ಪ್ಲೇಟಲ್ಲಿ ಈ ರೀತಿ ಒಂದು ಸಾಂಬಾರು ಇಲ್ಲ ಶೇರ್ವ ಈ ಥರ ಏನಾದರೂ ಇರುತ್ತಲ್ಲ ಕಾಂಬಿನೇಷನಾಗಿ ಮಾಡಿರೋದು ನಾವು ಕುರ್ಮಾ ಆ ರೀತಿ ಸಪ್ರೇಟ್ ಸಪ್ರೇಟೇ ಹಾಕಬೇಕು. ನಾನು ಆಗಲ್ಲ, ಒಂದೇ ತಟ್ಟೆಗೆ ಆ ಕಡೆ ಒಂದು ಸೈಡು ಈ ಕಡೆ ಒಂದು ಸೈಡ್ ಹಾಕ್ಕೊಂಡು ತಿಂದ್ಬಿಡ್ತೀನಿ. ಬೌಲ್ ಸಿಗಲಿಲ್ಲ ನನಗೆ, ಅದಕ್ಕೋಸ್ಕರ ಇದು ರೌಂಡದು ಒಂದು ಗ್ಲಾಸ್ ಇತ್ತು, ಅದಕ್ಕೆ ಹಾಕ್ತಾ ಇದ್ದೀನಿ. ಇನ್ನೊಂದು, ನಾವೆಷ್ಟೇ ಹುಟ್ಟಿ ಬೆಳೆದಿದ್ರು ಮನೆಯಲ್ಲಿ, ಮದುವೆ ಆಗಿ ಬೇರೆ ಮನೆಗೆ ಹೋದಾಗ ನಾವು, ಸೊ ಮತ್ತೆ ನಾವು ನಮ್ಮ ಮನೆಗೆ ಬಂದಾಗ ಆವಾಗ ನಮಗೆ ಕನ್ಫ್ಯೂಸ್ ಆಗುತ್ತೆ, ಏನು ಎಲ್ಲಿಟ್ಟಿದ್ದಾರೆ ಏನು ಸಿಗೋದಿಲ್ಲ. ಅದೊಂಥರ ಹೊಸ ಮನೆ ಥರನೇ ಇರುತ್ತೆ. ನಾವು ಏನಾದರೂ ಒಂದು ಅಡುಗೆ ಮಾಡಬೇಕಾದ್ರೂ ಪ್ರತಿಯೊಂದು ಅವ್ರನ್ನ ಕೇಳಬೇಕಾಗುತ್ತೆ, ಎಲ್ಲಿದೆ ಎಲ್ಲಿದೆ ಅಂತ. ಯಾಕಂದರೆ ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಆಗ ಇಟ್ಕೊಂಡಿರ್ತಾರೆ. ಸೊ ಏನೇ ಒಂದು ವಸ್ತುಗಳಾಗಿರ್ಬೋದು, ನಾವಿದ್ದಾಗ ನಮಗೆ ಯಾವ ರೀತಿನೋ ಆ ರೀತಿ ಇಟ್ಕೊಂಡಿರ್ತೀವಿ. ಸೊ ಹಿಂಗೆ ಅದು ನನಗೆ ಸಿಗಲಿಲ್ಲ, ಹಾಗಾಗಿ ಅದನ್ನು ಹುಡ್ಕಕ್ಕೂ ಹೋಗಲಿಲ್ಲ ಜಾಸ್ತಿ ಹೊತ್ತು. ಬೌಲೆಲ್ಲ ಇದ್ದಾವೆ, ಎಲ್ಲೋ ಇಟ್ಟಿದ್ದಾರೆ ಅಷ್ಟೇ, ನಂಗೆ ಸಿಕ್ಕಿಲ್ಲ. ಅವ್ರಿಗೆ ಇಟ್ಕೊಟ್ಟೆ, ಅವರೆಲ್ಲ ತಿಂದಾದಮೇಲೆ ಹಾಗೆ ನಾನೀಗ ಒಂದೆರಡು ದೋಸೆ ಹಾಕ್ಕೊಂಡು ಹೊರಗಡೆ ಕೂತ್ಕೊಂಡು ತಿಂತಾಯಿದ್ದೀನಿ. ಫುಲ್ಲು ಸೆಕೆ ಹೊಡಿತಾ ಇತ್ತು, ಅಷ್ಟೊಂದು ಸೆಕೆ. ಅದು ಬೇರೆ ಇದು ಸ್ಟವ್ ಮುಂದೆ ನಿಂತ್ಕೊಂಡು ನಾನು ಅಡುಗೆ ಇದು ದೋಸೆ ಮಾಡ್ತಾ ಇದ್ನಲ್ಲ, ಹಂಗಾಗಿ ಫುಲ್ಲು ಸೆಕೆ, ಒಂಥರ ಆಗ್ತಾ ಇರಲಿಲ್ಲ ಒಳಗಡೆ ಇರೋಕ್ಕೆ. ಅದಕ್ಕೆ ಈಚೆ ಕಡೆ ಬಂದೆ, ತಣ್ಣಗಿತ್ತು ಸ್ವಲ್ಪ, ಇಲ್ಲೇ ಕುತ್ಕೊಂಡು ತಿಂತಾ ಇದ್ದೀನಿ. ನಮ್ಮ ಮನೆಯವ್ರು ಏನು ಹಂಗೆ ಕುತ್ಕೊಂಡು ತಿಂತಿದೀಯ ಅಂತಂದು ಹೇಳ್ತಾವ್ರೆ. ಇನ್ನು ಕಾಲು ಅದು ಚಾಚ್ಕೊಂಡು ತಿನ್ಬೇಕು ಇನ್ನೇನಕ್ಕೆ ಅಂತ ಹಿಂಗೆ ಕುತ್ಕೊಂಡು ತಿಂತಾ ಇದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಸೊ ಹಿಂಗೆ ನಾನು ಇವತ್ತು ನಮ್ಮ ರೋಜಾ ಫಂಕ್ಷನ್ಗೆ ಹೋಗಿದ್ದಕ್ಕೆ ಈ ರೀತಿ ನಮ್ಮಮ್ಮವ್ರ ಮನೆಯಲ್ಲೇ ಮಾಡ್ಕೊಂಡು ತಿಂದಿದ್ದಾಯಿತು ದೋಸೆನೂ. ಅದು ನಮ್ಮಪ್ಪನಿಗೆ ಸ್ವಲ್ಪ ಇದು ಬೇಕಾಗಿತ್ತಂತೆ, ಅದೇ ಒಂದೊತ್ತಿರುತ್ತಲ್ಲ, ಅದಕ್ಕೆ ಏನಾದರೂ ಅವಲಕ್ಕಿ ಜೊತೆಗೆ ಇದು ತೆಂಗಿನಕಾಯಿ ತುರಿಯೋದೆಲ್ಲ ಹಾಕ್ಕೊಂಡು ತಿಂತಾರಲ್ಲ ಸಕ್ಕರೆ ಹಾಕ್ಕೊಂಡು, ಅದಕ್ಕೆ ಅದು ತಿನ್ನೋಣ ಅಂತ ನಮ್ಮಪ್ಪ ಹುಡ್ಕಾಡ್ತಾ ಇತ್ತು. ತೆಂಗಿನಕಾಯಿ ಇರಲಿಲ್ಲ, ಅದಕ್ಕೆ ನಮ್ಮಮ್ಮ ಮಾಡ್ಕೊಡ್ತೀನಿ ಕೊಡು, ತೆಂಗಿನಕಾಯಿ ಸುಲ್ಕೊಡು ಅನ್ನೋದಕ್ಕೆ ನಮ್ಮಪ್ಪ ಇಲ್ಲಿ ಕುತ್ಕೊಂಡು ಈಗ ತೆಂಗಿನಕಾಯಿ ಸುಲಿಯೋಕ್ಕೆ ಅಂತ ಕೂತೈತೆ. ಅಷ್ಟರಲ್ಲಿ ಯಾರೋ ಫೋನ್ ಮಾಡಿದರು, ಮಾತಾಡ್ತಾಯಿದ್ರು. ಸೊ ಇಲ್ಲಿ ನಾನು ಟಿಫನ್ ಮುಗಿಸ್ಬಿಟ್ಟು ನೆಕ್ಸ್ಟ್ ಮನೆಗೆ ಹೊರಟೆ. ಸೊ ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನೋಡ್ತೀರಾ, ತುಂಬ thanks, ತುಂಬ ಧನ್ಯವಾದಗಳು ನಿಮ್ಮೆಲ್ರಿಗೂ. ಸಿಗೋಣ ನಾಳೆ. Thank.